ಎಲ್ರಿಗೂ ನಮಸ್ಕಾರ. ಏನೋ ಕಾರ್ಯಕರ್ತರ ಮುಖದಲ್ಲಿ ಒಂಥರ ಆತಂಕ ಇದ್ದಾಗ ಕಾಣ್ತಿದ್ದೆ. ಏನೂ ಆತಂಕ ಇಲ್ಲ, ಎಲ್ಲರ ಮುಖದಲ್ಲಿ ಒಂದು ನಗು ಹೊರಬರಲಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನಾವು ಒಂದು ನಗುವಿನಿಂದ ಯಾವುದನ್ನು ಕೂಡ ಗೆಲ್ಲಲಿಕ್ಕೆ ನಮಗೆ ಸಾಧ್ಯ ಇದೆ. ನಮ್ಮ ಮುಖದಲ್ಲಿ ಯಾವಾಗಲೂ ನಗು ಇರಲಿ. ವಿಶೇಷವಾಗಿ ಈ ಚುನಾವಣೆ ಪ್ರಜಾಪ್ರಭುತ್ವದ ಒಂದು ಹಬ್ಬ ಅಂತ ಹೇಳ್ತೇವೆ. ಈ ಚುನಾವಣೆಯನ್ನು ನಾವು ಬೇರೆ ಹಬ್ಬ ಯಾವ ರೀತಿಯಲ್ಲಿ ಸಂಭ್ರಮದಿಂದ ಆಚರಿಸ್ತೇವೋ ಅದೇ ರೀತಿ ಈ ಚುನಾವಣೆಯಲ್ಲಿ ನಾವು ನಗು ನಗುತ್ತಾ ಈ ಚುನಾವಣೆಯನ್ನು ಎದುರಿಸಬೇಕಾಗಿರುವಂಥದ್ದು. ಇವತ್ತು Kadaba ಬ್ಲಾಕ್ನ ಈ ಒಂದು ಕಾರ್ಯಕರ್ತರ ಸಮಾವೇಶದಲ್ಲಿ ಈಗಾಗಲೇ ಇದನ್ನು ಉದ್ಘಾಟಿಸಿ ಇಲ್ಲಿಂದ ನಿರ್ಗಮಿಸಿರುವಂತಹ, ಇತ್ತೀಚೆಗೆ ಎರಡು ದಿವಸಗಳ ಮೊದಲು ಕರ್ನಾಟಕ ಈ ಒಂದು ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿದಂತಹ ನನ್ನ ಮಾರ್ಗದರ್ಶಕರು, ರಾಜ್ಯದ ಮಾಜಿ ಸಚಿವರು ಗಳಾದಂತಹ ಶ್ರೀಯುತ ವಿನಯ್ ಕುಮಾರ್ ಸೊರಕೆ ಅವರೇ, ಹಾಗೆ ಎ ಐ ಸಿ ಸಿಯ ಸ್ಕ್ರೀನಿಂಗ್ ಕಮಿಟಿ ಸದಸ್ಯರಾಗಿ ಇಲ್ಲಿ ಮಾತನಾಡಿ ನಿರ್ಗಮಿಸಿದಂತಹ ಐವಾನ್ ಡಿಸೋಜರ್ ಅವರೇ, ವೇದಿಕೆಯ ಮೇಲಿರುವಂತಹ ಈ ಬ್ಲಾಕ್ನ ಅಧ್ಯಕ್ಷರಾದಂತಹ ಶ್ರೀಯುತ ಸುಧೀರ್ ರೈ ಅವರೇ, ನಮ್ಮ ಗೇರು ಬೀಜ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಆದಂತಹ ಮಮತಕ್ಕನವರೇ, ಹಾಗೆ ನಮ್ಮ ಬಾಲಕೃಷ್ಣ ಅಣ್ಣವರೇ, ನಮ್ಮ ಹಿರಿಯರು, ಆತ್ಮೀಯರು, ಮಾರ್ಗದರ್ಶಕರಾದಂತಹ ಜಯಪ್ರಕಾಶ್ ರೈ, ಜಯರಾಮ್ ರೈ ಅವರೇ, ಜಯಪ್ರಕಾಶ್ ರೈ ಅವರೇ, ಹಾಗೆ ಈ ಒಂದು ನಮ್ಮ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿದ್ದಂಥ ಹಿರಿಯರಾದಂಥ ಶ್ರೀಯುತ ಕೃಷ್ಣಪ್ಪನವರೇ, ಈ ಒಂದು ಕ್ಷೇತ್ರದಲ್ಲಿ ಎರಡು ಮೂರು ಬಾರಿ ಸ್ಪರ್ಧಿಸಿದಂಥ ಜನನಾಯಕರಾಗಿ ಗುರುತಿಸಿಕೊಂಡಿರುವಂತಹ ಆತ್ಮೀಯರು ಆಗಿರುವಂತಹ ಡಾಕ್ಟರ್ ರಘು ಅವರೇ, ನನ್ನ ಆತ್ಮೀಯ ಮಿತ್ರರಾದಂಥ ಕಿರಣಣ್ಣ ಅವರೇ, ಈಗ ಈ ಸುಳ್ಯ ಚುನಾವಣಾ ಒಂದು ಉಸ್ತುವಾರಿ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವಂಥ ಆತ್ಮೀಯರು ಸಹೋದರರಾದಂಥ ಶ್ರೀಯುತ ವೆಂಕಪ್ಪ ಗೌಡ್ರೆ, ವೇದಿಕೆಯ ಮುಂದಿರುವಂಥ ಹಿರಿಯರು ಆದಂಥ ಶ್ರೀಯುತ ಕೆ ಪಿ ಥಾಮಸ್ ರವರೇ, ಸರ್ವೋತ್ತಮ್ ಗೌಡ್ರೆ, ಹಾಗೆ ನಮ್ಮ ಕೆ ವರ್ಗಿ ವರ್ಗೀಸ್ರವರೇ, ಉಷಾ ಅಂಚನ್ರವರೇ, ಹಾಗೆ ನಮ್ಮ ಸತೀಶ್ ಸತೀಶಣ್ಣ, ನಮ್ಮ ಕೋಟೆಯವರು ಇದ್ದಾರೆ. ಎಲ್ಲರೂ ಪಕ್ಷ ಮಹಿಳಾ ಅಧ್ಯಕ್ಷೆಯಾದಂಥ ಶಾರದಾ ಗೌಡ್ರವರೇ, ನಿರ್ಮಲಾ ರಂಗಯ್ಯನವರೇ, ನಮ್ಮ ಹಿರಿಯ ವಕೀಲರು, ನನ್ನ ಮಾರ್ಗದರ್ಶಕರಾದಂಥ ಸೀನಪ್ಪ ಗೌಡ್ರೆ, ಹಾಗೆ ಎಲ್ಲರ ಹೆಸರು ನನಗೆ ಗೊತ್ತಿಲ್ಲ, ಮುಖ ಪರಿಚಯ ಇದೆ, ಆದರೆ ನಿಮ್ಮೆಲ್ಲರನ್ನು ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೇನೆ ಅನ್ನುವಂಥ ಮಾತನ್ನು ಇವತ್ತಿನಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಬಂಧುಗಳೇ, ನನ್ನ ವಕೀಲ ಮಿತ್ರ ಅಂತ ಇಸ್ಮಾಯಿಲ್ ಅವರು ಕೂಡ ಇದ್ದಾರೆ ಇಲ್ಲಿ. ನಾವೆಲ್ಲ ಚುನಾವಣೆಗೆ ಸಜ್ಜಾಗ್ತಾ ಇದ್ದೇವೆ. ಮೊದಲಿಗೆ ನನ್ನನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಈ ಲೋಕಸಭಾ ಸ್ಥಾನಕ್ಕೆ ಒಂದು ಅಭ್ಯರ್ಥಿಯನ್ನಾಗಿ ಆರಿಸಬೇಕು ಅಂತಾದರೆ ಈ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಮನಸ್ಸಿನ ಇಚ್ಛೆ ಏನಿದೆ ಅದನ್ನು ನಮ್ಮ ಜಿಲ್ಲೆಯ ನಾಯಕರ ಮುಖಾಂತರ ತಿಳಿದುಕೊಂಡು ರಾಜ್ಯದ ನಾಯಕರು ಹಾಗೆಯೇ ನಮ್ಮ ಕೇಂದ್ರದ ನಾಯಕರು ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿದರು. ಇದಕ್ಕೆ ಪ್ರಪ್ರಥಮವಾಗಿ ನಾನು ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಹಾಗೆಯೇ ನಾಯಕರುಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಬಂಧುಗಳೇ, ನನ್ನ ಬಗ್ಗೆ ನಿಮಗೆ ಪರಿಚಯ ಇರ್ಬೋದು, ಆದರೆ ಒಂದು ಎರಡು ಒಂದು ಎರಡು ನಿಮಿಷ ನಾನು ನನ್ನ ಬಗ್ಗೆ ಇಂಟ್ರೊಡಕ್ಷನನ್ನು ನಿಮಗೆ ಕೊಡಲಿಕ್ಕೆ ನಾನು ಇಚ್ಛಿಸ್ತೇನೆ. ಕಡಬಕ್ಕೆ ನಾನು ಎರಡು ಮೂರು ಸಾಲಿ ಬಂದು ನಾನು ಈ ಸಭೆಯಲ್ಲಿ ಭಾಗವಹಿಸಿದ್ದೇನೆ. ಆದರೂ ಕೂಡ ಪದ್ಮರಾಜ್ ಎನ್ನುವನು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಮನುಷ್ಯ. ನಾನು ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಾಳೂರು ಎಂಬ ಒಂದು ಕುಗ್ರಾಮದಲ್ಲಿ. ನನ್ನ ವಿದ್ಯಾಭ್ಯಾಸ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಬಾಳೂರಿನಲ್ಲಿ ಸ್ಕೂಲ್ ಇಲ್ಲ, ಜಾವಳಿ ಎಂಬ ಪ್ರದೇಶದಲ್ಲಿತ್ತು. ಸುಮಾರು ಎಂಟು ಕಿಲೋಮೀಟರ್ ಅಪ್ ಆ್ಯಂಡ್ ಡೌನ್ ಶಾಲೆಗೆ ಹೋಗಿ ನಾವು ಕಲಿತು ಬಂದಂಥವ್ರು. ನಮ್ಮದು ಬಾಡಿಗೆ ಮನೆಯಲ್ಲಿದ್ದು ನಾವು ಅಲ್ಲಿ ಕೂಡ. ನಮ್ಮ ತಂದೆ ತಾಯಿಯ ಊರು, ತಾಯಿಯ ಊರು ಮೂಲ್ಕಿ, ಹಾಗೆ ತಂದೆಯ ಊರು ಮೂಡುಬಿದ್ರೆ ಆಗಿತ್ತು. ನಮಗೆ ಜೀವನದಲ್ಲಿ ಆಸ್ತಿ ಅಂತ ಏನಾದರೂ ಇದ್ದರೆ ನಮಗೆ ನನ್ನ ತಂದೆ ತಾಯಿ ಕೊಟ್ಟಂತಹ ವಿದ್ಯಾಭ್ಯಾಸ ಮಾತ್ರ. ನಾನು ನನ್ನ ಸಹೋದರ ಒಬ್ಬ ಕಾರ್ಡಿಯಾಲಜಿಸ್ಟ್ ಆಗಿದ್ದಾನೆ, ಅವರು ಅದು ಕೂಡ ಅದೇ, ಅವನಿಗೂ ಕೂಡ ಆಸ್ತಿ ಅಷ್ಟೇ. ನನ್ನ ತಂಗಿಯು ಕೂಡ ಗ್ರ್ಯಾಜುಯೇಟ್ ಆಗಿ ಅವಳು ಕೂಡ ಸಂಸಾರವನ್ನು ನಡೆಸ್ತಿದ್ದಾರೆ. ನಮಗೆ ಕೊಟ್ಟಂಥ ಆಸ್ತಿ ಕೇವಲ ವಿದ್ಯಾಭ್ಯಾಸ ಅನ್ನುವಂಥದ್ದು. ಇವತ್ತು ನಾನು ನನ್ನ ಪಿ ಯು ಸಿಯನ್ನು ಚಿಕ್ಕಮಗಳೂರಿನಲ್ಲಿ ಮುಂದುವರಿಸಿದೆ ಮಾಡಿದೆ. ಅದರ ನಂತರ ಗ್ರ್ಯಾಜುಯೇಷನ್ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಸ್ಯಾಕ್ರೆಡ್ ಹಾರ್ಟ್ ಕಾಲೇಜಿನಲ್ಲಿ ಹಾಸ್ಟೆಲಲ್ಲಿ ಇದ್ದು ನಾನು ಕಂಪ್ಲೀಟ್ ಮಾಡಿರುವಂಥದ್ದು. ಅದರ ನಂತರ ನಾನು ಎಲ್ ಎಲ್ ಬಿ ಮಾಡಬೇಕು ಅಂತ ನನಗೆ ಆಸೆ ಇತ್ತು. ಅದನ್ನು ಮಂಗಳೂರಿನ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನಲ್ಲಿ ನಾನು ಎಲ್ ಎಲ್ ಬಿ ಪದವಿಯನ್ನು ಮುಗಿಸಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ನನ್ನ ರಾಜಕೀಯ ಗುರು, ಮಾಜಿ ಕೇಂದ್ರ ಸಚಿವರು, ಈ ದೇಶ ಕಂಡ ಒಬ್ಬ ಪ್ರಬುದ್ಧ ಪ್ರಾಮಾಣಿಕ ರಾಜಕಾರಣಿ ಶ್ರೀ ಬಿ ಜನಾರ್ದನ್ ಪೂಜಾರಿ ಅವರ ಕಚೇರಿಯಲ್ಲಿ ನಾನು ಆರಂಭಿಸಿದೆ. ಅದರ ನಂತರ ಅವರನ್ನು ಸಾವಿರದ ಒಂಬೈನೂರ ತೊಂಬತ್ತ ಒಂದರಿಂದಲೇ ಅವರನ್ನು ನೋಡ್ತಾ, ಅವರ ಹತ್ರ ಮಾತನಾಡ್ತಾ, ಬೇರೆ ಬೇರೆ ವಿಚಾರಗಳ ವಿನಿಮಯ ಮಾಡ್ತಾ ಇದ್ದು, ಅವರು ಒಂದು ಕೇಂದ್ರದ ಮಂತ್ರಿಗಳಾಗಿದ್ದವರು. ಅವರ ಸ್ಪಂದನೆ ಈ ಜನರೊಂದಿಗೆ ಯಾವ ರೀತಿ ಇತ್ತು, ಈ ಸಮಾಜದಲ್ಲಿರುವ ಅಶಕ್ತರ ಪಾಲಿಗೆ ಯಾವ ರೀತಿ ಅವರೊಂದು ದಾರಿದೀಪವಾಗ್ತಾ ಇದ್ರು, ಇದನ್ನೆಲ್ಲ ನಾನು ನೋಡಿಕೊಂಡು ಬೆಳೆದು ಬಂದವನು. ಇಂಥ ಸಮಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ನಾನು ಕುದ್ರೋಳಿಯ ಗೋಕರ್ಣನಾಥೇಶ್ವರ ದೇವಸ್ಥಾನ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪಿಸಿದಂಥ ಕ್ಷೇತ್ರದಲ್ಲಿ ಒಬ್ಬ ಟ್ರಸ್ಟಿಯಾಗಿ ಆಯ್ಕೆಯಾದೆ.
ಆ ಟ್ರಸ್ಟಿಯಾಗಿ ಆಯ್ಕೆಯಾಗಿ ಈಗಿನವರೆಗೂ ಟ್ರಸ್ಟಿ ಹಾಗೂ ಕೋಶಾಧಿಕಾರಿಯಾಗಿ ನಾನು ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ನಾನು ಕೆಲಸ ಮಾಡಿಕೊಂಡು ಬರ್ತಾ ಇದ್ದೇನೆ. ಆ ನಾರಾಯಣ ಗುರುಗಳ ತತ್ವ ಸಂದೇಶ, ಹಾಗೆಯೇ ಬಸವಣ್ಣನವರ ತತ್ವ ಸಂದೇಶಗಳು, ಸ್ವಾಮಿ ವಿವೇಕಾನಂದರ ಆದರ್ಶಗಳು, ಹಾಗೆಯೇ ಡಾಕ್ಟರ್ ಅಂಬೇಡ್ಕರ್ ಅವರ ಆದರ್ಶ, ಹಾಗೆಯೇ ಕುವೆಂಪು ಅವರ ಏನು ತತ್ವ ಸಂದೇಶಗಳೆಲ್ಲ ಇದೆ, ಇದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಭಾರತದ ಸಂವಿಧಾನ ಇವತ್ತು ರೂಪುಗೊಳ್ಳಬೇಕಾದ್ರೆ ಇವರೆಲ್ಲ ತತ್ವ ಸಂದೇಶದ ಅಡಿಯಲ್ಲಿ ಭಾರತದ ಸಂವಿಧಾನ ರೂಪುಗೊಂಡಿರುವಂಥದ್ದನ್ನು ಇದನ್ನು ಗೌರವ ಕೊಟ್ಟು ನಾನು ಜೀವನವನ್ನು ನಡೆಸಿಕೊಂಡು ಬರ್ತಾ ಇದ್ದೇನೆ. ಈ ನಡುವೆ ದೇವರು ನನಗೊಂದು ಚಿಕ್ಕ ಪುಟ್ಟ ಸಹಾಯವನ್ನು ನನ್ನ ಮುಖಾಂತರ ಸಮಾಜದಲ್ಲಿರುವ ಅಶಕ್ತರಿಗೆ ಕೊಡುವಂಥ ಒಂದು ಸೌಭಾಗ್ಯವನ್ನು ನನಗೆ ಕರುಣಿಸಿದ್ರು. ಆ ಮುಖಾಂತರ ಸಮಾಜದಲ್ಲಿರುವ ಅಶಕ್ತರ ಕಣ್ಣೊರೆಸುವಂಥ ಚಿಕ್ಕ ಚಿಕ್ಕ ಕೆಲಸಗಳನ್ನು ನಾನು ಮಾಡಿಕೊಂಡು ಬರ್ತಾ ಇದ್ದೆ. ರಾಜಕೀಯದಲ್ಲಿ ರಾಜಕೀಯದವರೊಟ್ಟಿಗೆ ನಾನು ಇದ್ದರೂ ಕೂಡ ರಾಜಕೀಯಕ್ಕೆ ನಾನು ಯಾವತ್ತೂ ಆಕರ್ಷಿತನಾಗಿರಲಿಲ್ಲ. ಹಲವಾರು ಕಾರಣಗಳಿರ್ಬೋದು. ರಾಜಕೀಯಕ್ಕೆ ಹೋಗಬೇಕಾದ್ರೆ ದುಡ್ಡು ಬೇಕು ಅನ್ನುವಂಥದ್ದು ಒಂದು ಮಾತಿತ್ತು. ಇದು ನನ್ನಿಂದ ಆಗುವುದಿಲ್ಲ ಅನ್ನುವಂಥ ವಿಚಾರವೂ ನನಗೆ ತಿಳಿದಿತ್ತು. ಆದರೆ ರಾಜಕೀಯದಲ್ಲಿ ನಾಯಕನಾಗಿ ಹೋಗ್ಲಿಕ್ಕೆ ಇಷ್ಟ ಇಲ್ಲದಿದ್ದರೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದಲೇ ನಾನು ಎನ್ ಎಸ್ ಯು ಐಯಲ್ಲಿ ಗುರುತಿಸಿಕೊಂಡವನಾಗಿದ್ದು, ಇವತ್ತು ನಮ್ಮ ಸ್ಪೀಕರ್ ಆಗಿದ್ದಾರೆ ಯು ಟಿ ಖಾದರ್ ಅವರು. ಯು ಟಿ ಖಾದರ್ ನಾನು ಬೆಂಚ್ ಮೇಟ್ಸ್, ಮೂರು ಕೆ ಮೂರು ಸಲ ನಾವು ಎಲ್ ಎಲ್ ಬಿಯನ್ನು ಮೂರು ವರ್ಷ ಒಟ್ಟಿಗೆ ಕೂತ್ಕೊಂಡು ನಾವು ಕಲಿತವರು. ಬೇ ಪಕ್ಷದಲ್ಲಿಯೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಜನಾರ್ದನ್ ಪೂಜಾರಿ ಅವರು ಇರ್ಬೋದು, ಮಿಥುನ್ ರೈ ಅವರು ಇರ್ಬೋದು, ಇವರ ಎಲ್ಲ ಚುನಾವಣೆಗಳಲ್ಲಿ ಹಾಗೆ ವಿಧಾನಸಭಾ ಚುನಾವಣೆಗಳಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡಿಕೊಂಡು ಬರ್ತಾ ಇದ್ದೆ. ಇಂಥ ಸಮಯದಲ್ಲಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯ ಮೊದಲು ಪಕ್ಷ ನನ್ನಲ್ಲಿ ಒಂದೆರಡು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸ್ಪರ್ಧಿಸಲು ನನ್ನಲ್ಲಿ ಕೇಳ್ತು. ಆದರೆ ನಾನು ಎಲ್ಲ ಕಡೆ ಸ್ಪರ್ಧಿಸಲು ನಾನು ಇಚ್ಛೆ ತೋರಿಸಲಿಲ್ಲ. ನೀವು ಕೊಡು ಸಿಗುದಾದರೆ ಮಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಟಿಕೆಟ್ ಕೊಡಿ ಅನ್ನುವಂಥ ಮಾತನ್ನು ಹೇಳಿದರು. ಬೇರೆ ಬೇರೆ ಕಾರಣದಿಂದ ಪಕ್ಷ ಅತ್ಯಂತ ಉತ್ಸುಕವಾಗಿತ್ತು. ಆದರೆ ಬೇರೆ ಬೇರೆ ಕಾರಣಗಳಿಂದ ಆ ಕ್ಷೇತ್ರದಲ್ಲಿ ಟಿಕೆಟ್ ನನಗೆ ಕೊಡಲಿಲ್ಲ. ಆದರೆ ನನ್ನನ್ನು ಪಕ್ಷ ಈ ಒಂದು ಪ್ರದೇಶ್ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಿತ್ತು. ಅದರ ನಂತರ ನಾನು ರಾಜಕೀಯ ಶಕ್ತಿ ಇವತ್ತು ಒಂದು ಸಮಾಜಮುಖಿ ಕೆಲಸಗಳು ಮಾಡಬೇಕು ಅಂತಾದರೆ ನಮ್ಮಲ್ಲಿರುವ ಶಕ್ತಿ ಅದು ಕೇವಲ ಪಾಯಿಂಟ್ ಒನ್ ಪರ್ಸೆಂಟ್ ಜನಗಳನ್ನು ಕೂಡ ನಮಗೆ ಮಾಡಲಿಕ್ಕಾಗೋದಿಲ್ಲ. ರಾಜಕೀಯ ಶಕ್ತಿ ಅಗತ್ಯ ಇದೆ ಅನ್ನೋದನ್ನು ಅರಿತು ನಾನು ಒಪ್ಪಿಕೊಂಡೆ. ಅದರ ನಂತರ ನಾನು ಪಕ್ಷದಲ್ಲಿಯೂ ಕೂಡ ಸಂಘಟನೆಯಲ್ಲಿ ನನ್ನ ಪ್ರಯತ್ನವನ್ನು ಮಾಡ್ತಾ ಇದ್ದೆ. ಜಿಲ್ಲೆಯಾದ್ಯಂತ ಓಡಾಟಗಳನ್ನು ನಡೆಸ್ತಾ ಇದ್ದೆ. ಒಂದು ಗುರುಬೆಳದಿಂಗಳು ಎಂಬ ಒಂದು ಸಂಸ್ಥೆಯನ್ನು ನಾನು ಕಟ್ಟಿಕೊಂಡಿದ್ದೆ. ಈ ಸಂಸ್ಥೆಯ ಮುಖಾಂತರ ಸಮಾಜದಲ್ಲಿರುವ ಅಶಕ್ತರು, ಯಾವುದೇ ಜಾತಿ ಧರ್ಮ ಇದನ್ನು ನೋಡದೆ ಅಶಕ್ತರಿಗೆ ನೆರಗೋ ನೆರವಾಗುವಂಥ ಚಿಕ್ಕ ಪುಟ್ಟ ಕೆಲಸಗಳನ್ನು ನಾನು ಮಾಡಿದ್ದೇನೆ. ಬಹುಶಃ ಇದು ಸುಳ್ಯ ತಾಲೂಕಿನಲ್ಲಿರ್ಬೋದು, ಕಡಬದಲ್ಲಿಯೂ ಕೂಡ ಇದರ ಒಂದು ಪ್ರಯೋಜನವನ್ನು ಕೆಲವೊಂದು ಬಡ ಕುಟುಂಬಗಳು, ಒಂದೆರಡು ಕುಟುಂಬಗಳು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ, ಪಡೆದುಕೊಂಡಿದ್ದಾರೆ.
ಇವತ್ತು ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಗುರುತಿಸಿ ಇವತ್ತು ನನ್ನನ್ನು ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ನನ್ನಲ್ಲಿ ಕೇಳಿಕೊಳ್ತು. ಸಿಕ್ಕಿದ ಅವಕಾಶವನ್ನು ಕೈ ಚೆಲ್ಲಬಾರ್ದು, ಖಂಡಿತವಾಗ್ಲೂ ಒಂದು ಅವಕಾಶ ಸಿಕ್ಕಿದೆ, ಜನರ ಮನಸ್ಸನ್ನು ಗೆಲ್ಬೋದು ಅನ್ನುವಂಥ ಉದ್ದೇಶವನ್ನು ಒಪ್ಪಿಕೊಂಡು ನಾನು ಒಪ್ಪಿಕೊಂಡೆ. ಆದರೆ ನಾನು ಕೇವಲ ಒಂದು ಅಭ್ಯರ್ಥಿ ಆಗೋದಕ್ಕೆ ಮಾತ್ರ ನಾನು ನನ್ನ ಅಭ್ಯರ್ಥಿತನವನ್ನು ಒಪ್ಕೊಳ್ಳಿಲ್ಲ. ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷವನ್ನು ಈ ಬಾರಿ ನಾವು ಮೂವತ್ತ ಮೂರು ವರ್ಷಗಳಲ್ಲಿ ಏನನ್ನು ಕಳೆದುಕೊಂಡಿದ್ದೇವೆ ಅದನ್ನು ನಾವು ಆ ಚೈನನ್ನು ಮುರಿದು ಈ ಬಾರಿ ನಾವು ವಿಜಯ ಆಗ್ತೇವೆ ಎಂಬ ಸಂಕಲ್ಪ ತೊಟ್ಟು ನಾನು ಇದನ್ನು ಒಪ್ಪಿಕೊಂಡಿದ್ದೇನೆ. ನಾನು ಸಾಮಾಜಿಕ ಕೆಲಸಗಳಲ್ಲಿ ಮುಂದುವರೆದುಕೊಂಡು ಹೋಗ್ತಾ ಇರಬೇಕಾದ್ರೆ ನನ್ನನ್ನು ಹಲವಾರು ಸಂಘ ಸಂಸ್ಥೆಗಳು ಈ ಜಿಲ್ಲೆಯಾದ್ಯಂತ ಕಾರ್ಯಕ್ರಮಗಳಿಗೆ ಆಹ್ವಾನಿಸ್ತಿದ್ರು. ನಾನು ಪ್ರತಿ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಮಟ್ಟಿಗೆ ನಾನು ಹೋಗ್ತಾ ಇದ್ದೆ. ಹೋಗ್ತಾ ಇರಬೇಕಾದ್ರೆ ಈ ಜನರು ನನ್ನ ಮೇಲೆ ಇಟ್ಟಿರುವಂತಹ ಪ್ರೀತಿ, ವಿಶ್ವಾಸ, ನಂಬಿಕೆಗಳು, ಅವರ ನಿರೀಕ್ಷೆಗಳನ್ನು ನೋಡಿದಾಗ ನನಗೇನೋ ನಾನು ಒಂಥರ ರೋಮಾಂಚನ ಆಗ್ತಿದ್ದೆ. ಬಹುಶಃ ನಾನು ನಾನಾ ನನ್ನ ಹಿರಿಯರ ಹಿಂದಿನ ಜನ್ಮದಲ್ಲಿ ಮಾಡಿದ ಏನೋ ಪುಣ್ಯ ಇರಬೇಕು, ಆ ಇದರಿಂದ ಇದು ಆಗ್ತಾ ಇದೆ ಅನ್ನುವಂಥದ್ದು. ಜನರು ಬಹಳಷ್ಟು ಪ್ರೀತಿ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ನಾನು ದೇವರಲ್ಲಿ ಕೈ ಮುಗಿಯುವಾಗ ಇವತ್ತು ಕೂಡ ಪ್ರಪ್ರಥಮವಾಗಿ ಕೇಳಿಕೊಳ್ಳೋದೇನೆಂದರೆ, ನಾನು ನನಗೆ ಓಟು ಕೊಡುವಂಥ ಶಕ್ತಿಯನ್ನು ಅವ್ರಿಗೆ ಕೊಡಿ ಅಂತ ಕೇಳೋದಿಲ್ಲ. ಶುರುವಿಗಾಗಿ ಕೇಳೋದು, ಈ ಜಿ ಜಿಲ್ಲೆಯ ಜನರು ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ, ವಿಶ್ವಾಸ, ನಿರೀಕ್ಷೆಯನ್ನು ಉಳಿಸಿಕೊಳ್ಳುವಂಥ ಶಕ್ತಿ ನನಗೆ ಕೊಡು ಪರಮಾತ್ಮ ಅಂತ ನಾನು ಪ್ರಥಮವಾಗಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ಚುನಾವಣೆಗಳು ಚುನಾವಣೆಗಳು ನಾನು ಈ ಹಿಂದೆ ಹೇಳಿದಾಗೆ ಪ್ರಜಾಪ್ರಭುತ್ವದ ಒಂದು ಹಬ್ಬ. ಇದನ್ನು ನಾವು ನಗು ನಗುತ್ತಾ ಒಳ್ಳೆಯ ರೀತಿಯಲ್ಲಿ ಇದನ್ನು ಆಚರಿಸ್ಕೊಳ್ಬೇಕು. ಧರ್ಮ ಯಾವುದು ಧರ್ಮ? ನ್ಯಾಯ, ನೀತಿ, ಧರ್ಮ. ನಮ್ಮ ಸುಶಿಕ್ಷಿತರ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ, ತುಳುನಾಡ ಜಿಲ್ಲೆ ಅಂತ ಹೇಳಿದರೆ ನಮ್ಮದೇ ವೈವಿಧ್ಯವಾದಂತಹ ಒಂದು ಸಂಸ್ಕೃತಿ. ಇಲ್ಲಿ ಎಲ್ಲ ಜಾತಿ ಧರ್ಮದವರು ಪರಸ್ಪರ ಒಬ್ಬರಿಗೊಬ್ಬರು ಗೌರವ ಕೊಟ್ಟು ಬಾಳುವಂಥದ್ದು. ಈ ಹಿರಿಮೆ ನಮ್ಮಲ್ಲಿತ್ತು. ಒಂದು ಸಲ ಈ ಸೌಹಾರ್ದ, ಇದು ಸಾಮರಸ್ಯದ ಗತವೈಭವವಾಗಿ ಬೆಳೆದು ಬಂದಂಥ ಈ ಜಿಲ್ಲೆ. ಇಂಥ ಜಿಲ್ಲೆಯಲ್ಲಿ ಸುಮಾರು ನಲವತ್ತು ವರ್ಷ ಕಾಂಗ್ರೆಸ್ ಪಕ್ಷದ ಎಂ ಪಿಗಳು ನಮ್ಮನ್ನು ಇಲ್ಲಿ ಪ್ರತಿನಿಧಿಸಿ, ಸಂಸತ್ನಲ್ಲಿ ನಮ್ಮನ್ನು ಪ್ರತಿನಿಧಿಸಿದರು. ಆ ಸಮಯದಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿದ್ರು ಅಂತ ಕೇಳಿದರೆ ತಮಗೆಲ್ರಿಗೂ ಗೊತ್ತಿದೆ. ಇವತ್ತು ನಮ್ಮಲ್ಲಿ ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ರೈಲ್ವೆ ಸ್ಟೇಷನ್ ಇದೆ, K R E C engineering college ಇದೆ, ಅಥವಾ ನಮ್ಮ ಎಮ್ ಆರ್ ಪಿ ಎಲ್ ಇದೆ, ಎಮ್ ಸಿ ಎಫ್ ಇದೆ, ಹಾಗೆ ಬೇರೆ ಬೇರೆ ಕಂಪನಿಗಳು ಹಲವಾರು, ಕೆಲವೊಂದು ಮೆಡಿಕಲ್ ಕಾಲೇಜಸ್ಗಳಿದೆ ಅಥವಾ ಸೇತುವೆಗಳಿದೆ. ಇದೆಲ್ಲ ಯಾವ ಟೈಮ್ನಲ್ಲಿ ಆಯಿತು ಅಂತ ಹೇಳಿದರೆ ಕಾಂಗ್ರೆಸ್ನ ಎಂ ಪಿಗಳು ನಮ್ಮನ್ನು ಸಂಸತ್ನಲ್ಲಿ ಪ್ರತಿನಿಧಿಸುವ ಸಮಯದಲ್ಲಿ.
ಈ ಅಭಿವೃದ್ಧಿಯ ವಿಚಾರಗಳನ್ನು ತೆಗೆದುಕೊಂಡು ಹೋದರೆ ಈ ವಿರೋಧ ಪಕ್ಷದವರಿಗೆ ಇಲ್ಲಿ ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಅವರಿಗೆ ನೂರಕ್ಕೆ ನೂರರಷ್ಟು ತಿಳಿದಿತ್ತು. ಆದ್ರಿಂದ ಈ ಒಂದು ಪಕ್ಷದವರನ್ನು ಸೋಲಿಸಬೇಕು ಅಂತ ಆದರೆ ಅಡ್ಡದಾರಿ ಹಿಡಿಲೇಬೇಕೆನ್ನುವ ಉದ್ಧಾರ ಒಂದು ಉದ್ದೇಶದಿಂದ ಅವರು ಬೇರೆ ಬೇರೆ ನಮ್ಮ ಒಂದು ಸಾಮರಸ್ಯದ ಗತವೈಭವ ಏನಿತ್ತು ಇದಕ್ಕೆ ಕಂಟಕ ಬರುವ ಹಾಗೆ ಜನರ ನಡುವೆ ವಿಷಬೀಜಗಳನ್ನು ಬಿತ್ತಿ, ಈ ಜನ ಜಾತಿ ಧರ್ಮ ಎಂದು ವಿಷಬೀಜಗಳನ್ನು ಇತ್ತಿ ಬಿತ್ತಿ ಜನಗಳನ್ನು ಯಾಮಾರಿಸಿ ಇಲ್ಲಿ ಅಧಿಕಾರಕ್ಕೆ ಪಡೆದುಕೊಂಡು ಬಂದದ್ದು ಕೂಡ ಅಷ್ಟೇ ಸತ್ಯ. ಕಳೆದ ಮೂವತ್ತ ಮೂರು ವರ್ಷಗಳಿಂದ ಇಲ್ಲಿ ಬಿ ಜೆ ಪಿಯ ಎಂ ಪಿಗಳು ಇಲ್ಲಿ ನಮ್ಮನ್ನು ಪ್ರತಿನಿಧಿಸುತ್ತಿದ್ದಾರೆ. ನಾವು ನೀವೆಲ್ಲರೂ ಏನು ತಿಳಿದುಕೊಳ್ಬೇಕು ಅಂತ ಹೇಳಿದರೆ, ಈ ಮೂವತ್ತ್ಮೂರು ವರ್ಷಗಳಲ್ಲಿ ಬಿ ಜೆ ಪಿಯ ಎಂ ಪಿ ಅವರು ತಮ್ಮ ಸಾಧನೆ ಅಂತ ಹೇಳಿದಾಗೆ ನಾವು ಹೇಳಿದಂಥ ಈಗ ಸಾಧನೆಗಳಿದೆ, ಅಂತ ಒಂದು ಸಾಧನೆಯನ್ನು ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಹೇಳಿದರೆ ಅವ್ರ ಹತ್ರ ಇಲ್ಲ, ಅವರಿಗೆ ಆಗೋದಿಲ್ಲ. ಅಂದರೆ ಮಾಡಿದರೆ ಅವ್ರು ಹೇಳ್ತಾ ಇದ್ರು ಮಾಡಲಿಕ್ಕೆ ಇಲ್ಲ. ಅವರು ಮಾಡಿದ್ದು ಏನು ಅಂತ ಕೇಳಿದರೆ, ನಮ್ಮ ಈ ಸಾಮರಸ್ಯದಲ್ಲಿ ಒಂದು ಒಡಕನ್ನು ಮೂಡಿಸಿ ಜನರ ನಡುವೆ ಜಾತಿ ಧರ್ಮಗಳ ಕಂದಕವನ್ನು ಹುಟ್ಟಿಸಿರುವಂಥದ್ದು, ಅದರೊಂದಿಗೆ ವೇದಿಕೆಯಲ್ಲಿ ಕುಳಿತು ಪ್ರಚೋದನಾತ್ಮಕವಾಗಿ ಭಾಷಣಗಳನ್ನು ಮಾಡಿ ನಮ್ಮ ಅಣ್ಣ ತಮ್ಮಂದಿರು ಯಾರಿದ್ದಾರೆ, ಅಕ್ಕ ತಂಗಿಯಂದಿರು ಯಾರಿದ್ದಾರೆ, ಇವರನ್ನು ಸಮಾಜ ಬಾಹಿರ ಕೆಲಸಗಳಿಗೆ ಪ್ರೋತ್ಸಾಹಿಸಿ ಒಂದು ಅವರು ಜೈಲಲ್ಲಿ ಇರುವಂತೆ ಪೊಲೀಸ್ ಕೆಲಸಗಳನ್ನು ಪೊಲೀಸ್ ಕೇಸುಗಳನ್ನು ಹಾಕಿಸಿಕೊಂಡು ಕೋರ್ಟಿಗೆ ಪರದಾಡುವಂತೆ, ಅಥವಾ ಗಲಭೆಗಳಲ್ಲಿ ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗುವ ಹಾಗೆ ಅಥವಾ ಕೊಲೆಗೀಡುವ ಹಾಗೆ ಮಾಡಿದ್ದೇ ಈ ಬಿ ಜೆ ಪಿ ಪಕ್ಷದ ಸಾಧನೆ ಅನ್ನೋದನ್ನು ನಾವೆಲ್ಲರೂ ನೆನಪಿಟ್ಕೊಳ್ಬೇಕಾದಂಥದ್ದು. ಬಂಧುಗಳೇ, ಇದು ಆಯಿತು. ಈಗ ಸಮಯ ಬದಲಾವಣೆಯಾಗಿದೆ. ನೀವೆಲ್ಲರೂ ತಿಳ್ಕೊಂಡಾಗೆ ಯಾರ ತಲೆಯಲ್ಲಾದರೂ ಇದು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಎನ್ನುವುದು ಬಿ ಜೆ ಪಿಯ ಭದ್ರಕೋಟೆ ಅನ್ನುವಂಥದ್ದು ನಿಮ್ಮ ತಲೆಯಲ್ಲಿ ಯಾರಲ್ಲಾದರೂ ಅಕಸ್ಮಾತ್ ಇದ್ರೆ ಈ ಹೊತ್ತಿನಲ್ಲೇ ಅದನ್ನು ತೆಗೆದು ಹೊರಗಡೆ ಹಾಕಿ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಪದ್ಮರಾಜ್ ಕೂಡ ಒಬ್ಬ ಹಿಂದೂ ಧರ್ಮದಲ್ಲಿ ಜನಿಸಿದವನು, ಬಿಲ್ಲವ ಸಮಾಜದಲ್ಲಿ ಹುಟ್ಟಿದವನು. ನನಗೆ ಬಹಳಷ್ಟು ಹೆಮ್ಮೆ ಇದೆ. ಒಂದು ದೇವಸ್ಥಾನದಲ್ಲಿ ಮೂವತ್ತು ವರ್ಷಗಳಿಂದ ನಾನು ಇಪ್ಪತ್ತೆಂಟು ವರ್ಷಗಳಿಂದ ಟ್ರಸ್ಟಿಯಾಗಿ ಕೋಶಾಧಿಕಾರಿಯಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇನೆ. ನಾನು ಹುಟ್ಟಿದಂಥ ಜಾತಿ, ನಾನು ನಾನು ಇರುವ ನನ್ನ ಧರ್ಮ ಹಿಂದೂ ಧರ್ಮ, ಯಾವತ್ತೂ ಕೂಡ ಯಾವ ಧರ್ಮವನ್ನು ಕೂಡ ದೂಷಿಸಲಿಕ್ಕೆ ನನಗೆ ಹೇಳಿಕೊಟ್ಲಿಲ್ಲ. ಎಲ್ಲರನ್ನೂ ಪ್ರೀತಿಯಿಂದ ಕಾಣುವಂತೆ ಹೇಳಿಕೊಟ್ಟಂಥ ನನ್ನ ಹಿಂದೂ ಧರ್ಮದ ಬಗ್ಗೆ ನನಗೆ ಬಹಳಷ್ಟು ಹೆಮ್ಮೆ ಇದೆ. ಈ ವಿಚಾರವನ್ನು ಇಟ್ಕೊಂಡು ನಾನು ಜನಗಳ ಬಳಿ ಸಂಪರ್ಕವನ್ನು ಇಟ್ಕೊಳ್ತಿದ್ದೆ. ಜನಗಳು ನನ್ನನ್ನು ಪ್ರೀತಿಯಿಂದ ನನ್ನನ್ನು ಎದುರುಗೊಳ್ತಾರೆ. ಅವರು ತೋರಿಸುವಂಥ ಪ್ರೀತಿ ವಿಶ್ವಾಸಗಳು ಎಲ್ಲ. ನೀವು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಚಿಕ್ಕ ವಿನಂತಿ ನನ್ನಲ್ಲಿ, ಯಾಕೆ ಅಂತ ಹೇಳಿದರೆ, ಇವತ್ತು ನಾವು ಏನು ಮಾಡ್ತೇವೆ ಅಂದರೆ ಓಟ್ ಕೇಳಲಿಕ್ಕೆ ಹೋಗ್ತೇವೆ. ಓಟ್ ಕೇಳಲಿಕ್ಕೆ ಹೋಗುವಾಗ ಅಲ್ಲಿ ಒಬ್ಬ ಬಿ ಜೆ ಪಿ ಒಂದ್ಸಲ ಓಟ್ ಹಾಕಿದವನಂತಾದರೆ ಅಡೆ ಪೋಪನ್ ಬುಡ್ಚಿ ಅವು ಬಿ ಜೆ ಪಿದ ಅಂತ. ದಯವಿಟ್ಟು ಇಂಥ ಮನಸ್ಥಿತಿಯಿಂದ ನಾವು ಹೊರಗಡೆ ಬರಬೇಕು. ಇವತ್ತು ಬಿ ಜೆ ಪಿಯಲ್ಲಿ ಇರುವವರು ಎಲ್ಲರೂ ಕೂಡ ಈ ಹಿಂದೆ ಕಾಂಗ್ರೆಸ್ನಲ್ಲಿ ಇದ್ದವರೇ.
ಅವರು ಈಗ ಈ ಬಿಜೆಪಿಯ ಆಡಳಿತವನ್ನು ನೋಡಿ ಭ್ರಮ ನಿರಸನಗೊಂಡಿದ್ದಾರೆ. ಅವರು ನಿಮ್ಮ ಬರುವಿಕೆಯನ್ನು ಅವರು ಕಾಯ್ತಾ ಇದ್ದಾರೆ. ಅವರನ್ನು ಹೋಗಿ ಅಪ್ರೋಚ್ ಮಾಡುವಂಥದ್ದು ಅಷ್ಟು ಮಾತ್ರ ನಮಗೆ ಉಳಿದಿರುವಂಥದ್ದು. ಅದು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿದ್ದವನು ಯಾವುದೇ ರೀತಿಯ ಅಂಜಿಕೆ ಇಲ್ಲದೆ ಬಹಳಷ್ಟು ಹೆಮ್ಮೆಯಿಂದ ನಮ್ಮ ಕಾರ್ಯ ಸಾಧನೆಗಳನ್ನು ಹೇಳ್ತಾ ನಾವು ಮುಂದೆ ಹೋದರೆ ಸಾಕು. ನೀವು ಬೇರೆ ಪಕ್ಷದವರು ಮಾಡಿದಾಗೆ ಸುಳ್ಳು ವಿಚಾರಗಳನ್ನು ಇಟ್ಕೊಂಡು ದ್ವೇಷವನ್ನು ಸಾಧಿಸಿಕೊಂಡು ಇನ್ನೊಬ್ಬರನ್ನು ಟೀಕಿಸ್ತಾ ನೀವು ಹೋಗಬೇಕಾದಂಥ ಅಗತ್ಯ ಅನಿವಾರ್ಯತೆ ನಮ್ಮಲ್ಲಿ ಇಲ್ಲ. ಯಾಕೆ ಅಂತ ಹೇಳಿದರೆ, ನುಡಿದಂತೆ ನಡೆಯುವ ಸರ್ಕಾರ ಯಾವುದಾದ್ರೂ ಪಕ್ಷ ಅಂತ ಇದ್ದರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಕಳೆದ ಒಂದು ಹತ್ತು ತಿಂಗಳ ಹಿಂದೆ ವಿಧಾನಸಭೆಯ ಚುನಾವಣೆಗಳು ನಡೆಯಿತು. ಇಲ್ಲಿ ವಿಧಾನಸಭೆಯ ಚುನಾವಣೆಯ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿತು. ಈ ಪ್ರಣಾಳಿಕೆಯಲ್ಲಿ ಐದು ಇತರ ಒಂದು ಭರವಸೆಗಳ ಒಟ್ಟಿಗೆ ಐದು ಗ್ಯಾರಂಟಿಗಳನ್ನು ಕೊಡ್ತು. ಆ ಸಮಯದಲ್ಲಿ ವಿರೋಧ ಪಕ್ಷಗಳು ಎಂದಿನಂತೆ ಅಪಹಾಸ್ಯ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದನ್ನು ಮಾಡಿದ್ರೆ ಸರ್ಕಾರ ದಿವಾಳಿ ಆಗುತ್ತೆ, ಅದು ಅವರು ಕೊಟ್ಟ ಗ್ಯಾರಂಟಿಗಳೆಲ್ಲ ಬೋಗಸ್, ಅದನ್ನು ಹರಿದು ಬಿಸಾಡಿ ಎನ್ನುವಂಥ ಮಾತನ್ನು ಹೇಳಿದ್ರು. ಆದರೆ ಅವರು ಯಾವ ಮನಸ್ಥಿತಿಯಲ್ಲಿ ಇಟ್ಕೊಂಡು ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಇವತ್ತು ಕೇಂದ್ರ ಸರ್ಕಾರದಲ್ಲಿ ಅವರು ಹತ್ತು ವರ್ಷಗಳ ಹಿಂದೆ ಬರಬೇಕಾದ್ರೆ, ಕಳೆದ ಎರಡು ಚುನಾವಣೆಗಳನ್ನು ಫೇಸ್ ಮಾಡಬೇಕಾದ್ರೆ ಅವರು ಕೊಟ್ಟಿರುವಂಥ ಭರವಸೆಗಳನ್ನು ಯಾವುದಾದ್ರೂ ಅವರು ಈಡೇರಿಸಿದ್ರು ಅಂತ ಕೇಳಿದ್ರೆ ಅವರು ಈಡೇರಿಸಲಿಲ್ಲ. ಅದೇ ಮನಸ್ಥಿತಿಯಿಂದ ಅವರು ಹೊರಗಡೆ ಬರದೆ ನಮ್ಮನ್ನು ಅಪಹಾಸ್ಯ ಮಾಡಿದ್ರು. ಆದರೆ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುವ ಪಕ್ಷ. ಇವತ್ತು ಆ ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ನಮ್ಮ ಎರಡು ಜಿಲ್ಲೆಗಳಲ್ಲಿ ನಮಗೆ ಸ್ವಲ್ಪ ಸೋಲಾಯ್ತಾದ್ರೂ ಕರ್ನಾಟಕದ ಜನತೆ ನಮ್ಮ ಪಕ್ಷದ ಕೈ ಹಿಡಿತು. ಅಭೂತಪೂರ್ವ ಯಶಸ್ಸನ್ನು ನಾವು ಕಂಡೆವು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ನಾವು ಹೇಳಿದಂತೆ, ಕಾಂಗ್ರೆಸ್ ಪಕ್ಷದ ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು ಹೇಳಿದಂತೆ ಆ ಐದು ಗ್ಯಾರಂಟಿಗಳನ್ನು ಮೂರು ನಾಲ್ಕು ತಿಂಗಳ ಒಳಗೆ ಅನುಷ್ಠಾನ ಮಾಡಿದಂಥ ಹಿರಿಮೆ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ್ದು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಬಂಧುಗಳೇ, ನಾನು ಹೇಳಿದೆ, ನೀವು ಮತದಾರರ ಬಳಿ ಹೋಗ್ಬೇಕಾದ್ರೆ ನಿಮಗೆ ಯಾವುದೇ ಅಂಜಿಕೆ ಇಲ್ಲ. ನಮ್ಮ ಹಿಂದಿನ ಸಾಧನೆಗಳು, ಗ್ಯಾರಂಟಿ ಕಾರ್ಯಕ್ರಮಗಳಿಂದ ಆದಂಥ ಪ್ರಯೋಜನಗಳನ್ನು ಇಟ್ಕೊಂಡು ನೀವು ನಾವು ಹೋಗ್ಬೋದು. ಇವತ್ತು ಗ್ಯಾರಂಟಿ ಕಾರ್ಯಕ್ರಮಗಳಿಂದ ಪ್ರತಿಯೊಂದು ಮನೆಗೆ ಐದರಿಂದ ಆರು ಸಾವಿರ ರೂಪಾಯಿ ಆರ್ಥಿಕ ಶಕ್ತಿ ಆ ಗೃಹಿಣಿಗೆ ತುಂಬ್ತಾ ಇದೆ. ಒಂದು ಮನೆಯ ಒಂದು ನಿ ಮನೆ ಒಂದು ಮನೆಯನ್ನು ನಿಭಾಯಿಸಲಿಕ್ಕೆ ನಮ್ಮಲ್ಲಿ ಯಾವ ರೀತಿಯ ಕಷ್ಟ ಇತ್ತು ಅಂತ ಕೇಳಿದರೆ, ಒಂದು ಮನೆಯಲ್ಲಿ ಒಂದು ಗಂಡ ಹೆಂಡತಿ ಅಥವಾ ಎರಡು ಮಕ್ಕಳು, ಇನ್ನು ಅವರ ಹೆತ್ತವರು ಏನಾದರೂ ಮನೆಯಲ್ಲಿದ್ದರೆ ಒಂದೆರಡು ಜನ ದುಡಿತಾ ಇದ್ರು. ದುಡ್ದು ಗಂಡ ಮನೆಗೆ ಬರ್ತಾರೆ, ಮನೆಯಲ್ಲಿ ಮಗುವಿಗೆ ಆರೋಗ್ಯ ಸರಿ ಇರೋದಿಲ್ಲ ಅಥವಾ ಮಗುವಿಗೆ ಒಂದು ಪುಸ್ತಕ ಬೇಕು, ಒಂದು ಪೆನ್ನು ಬೇಕು ಅಂತ ಕೇಳಿದಾಗ ಗಂಡನಲ್ಲಿ ಹೆಂಡತಿ ಆದವರು ದುಡ್ಡು ಕೇಳ್ತಾರೆ, ಒಂದು ನೂರು ಇನ್ನೂರು ರೂಪಾಯಿ ಕೊಡಿ ನಮಗೆ ಹೊರಗಡೆ ಹೋಗಿ ಇದು ತರ್ಲಿಕ್ಕೆ ಉಂಟು ಅಂತ ಕೇಳುವಾಗ ಗಂಡನಿಗೆ ಕೊಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಬೇಕಾದಂಥ ಸಾಮಗ್ರಿಗಳನ್ನು ಮನೆಗೆ ತರಲಿಕ್ಕೆ ಇಲ್ಲಿ ಸಾಧ್ಯ ಆಗ್ತಾ ಇಲ್ಲ, ಬೆಲೆಗಳು ಗಗನಕ್ಕೇರಿದೆ. ಇದರಿಂದ ಅಲ್ಲಿ ಸ್ವಲ್ಪ ಹೆಂಡತಿಗೆ ಬೇಸರ ಆಗುತ್ತೆ. ಆ ಮನೆಯಲ್ಲಿ ಏನೋ ಒಂಥರದ ಅಶಾಂತಿಯ ವಾತಾವರಣ ಇತ್ತು. ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಇವತ್ತು ಕಾಂಗ್ರೆಸ್ ಪಕ್ಷದ ಈ ಗ್ಯಾರಂಟಿ ಯೋಜನೆಗಳಿಂದ ಪ್ರತಿಯೊಂದು ಮನೆಯ ಆರ್ಥಿಕವಾಗಿ ಹಿಂದುಳಿದಂಥ ಮನೆಯ ಆ ಗೃಹಿಣಿಯ ಮುಖದಲ್ಲಿ ಇವತ್ತು ನಗುವನ್ನು ಕಾಣುವಂಥ ಒಂದು ಭಾಗ್ಯ ನಮಗೆ ಸಿಕ್ಕಿದೆ. ಇವತ್ತು ಆ ಗೃಹಿಣಿ ಆ ಮನೆಯಲ್ಲಿ ಏನಾದರೂ ಆ ಮಕ್ಕಳಿಗೆ ಒಂದು ಪುಸ್ತಕ ಬೇಕಾದರೆ, ಪೆನ್ನು ಬೇಕಾದರೆ, ಅಥವಾ ಏನಾದರೂ ಅನಾರೋಗ್ಯಕ್ಕೆ ಹೋದಾಗ ಮ ಮದ್ದುಗಳು ಬೇಕಾದರೆ, ಬಟ್ಟೆ ಬರೆಗಳು ಬೇಕಾದರೆ ಈ ಈ ಗ್ಯಾರಂಟಿ ಯೋಜನೆಗಳಿಂದ ಸಿಗುವಂಥ ಹಣದಿಂದ ನೇರವಾಗಿ ಹೋಗಿ ತೆಗೆದುಕೊಂಡು ಬರುವಂಥ ಶಕ್ತಿ ಸಿಕ್ತು. ಅದರೊಟ್ಟಿಗೆ ಗಂಡ ಕಷ್ಟದಲ್ಲಿ ಬಂದಾಗ ಆ ಗಂಡನಿಗೂ ಕೂಡ ಅಗತ್ಯ ಇದ್ದಾಗ ನೂರು ಇನ್ನೂರು ರೂಪಾಯಿ ಬೇಕಾದ ಕೊಡುವಂಥ ಶಕ್ತಿಯನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಸಂಬಂಧಗಳು ಅನ್ಯೋನ್ಯವಾಗಿ ಇದೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ ಬಂಧುಗಳೇ. ಈ ವಿಚಾರಗಳನ್ನು ಇಟ್ಕೊಂಡು ನಾವು ಮತದಾರರ ಬಳಿ ಹೋಗ್ಬೋದು. ಯಾವುದೇ ಅಂಜಿಕೆ ನಮ್ಮಲ್ಲಿ ಇರಲಿ ಇರುವಂಥ ಅಗತ್ಯ ಇಲ್ಲ. ನಾವು ಯಾರನ್ನು ಟೀಕೆ ಟಿಪ್ಪಣಿ ಮಾಡೋದು ಬೇಡ, ದೋಷಗಳ ಅವರನ್ನು ದ್ವೇಷಿಸಿ ಹೋಗುವುದು ಬೇಡ. ಒಳ್ಳೆಯ ರೀತಿಯಲ್ಲಿ ನಗುಮುಖದಿಂದ ಪ್ರತಿಯೊಂದು ಮತದಾರರನ್ನು ಸಂಪರ್ಕಿಸುವ ಕೆಲಸಗಳನ್ನು ನಾವು ಮಾಡುವ. ಇವತ್ತು ನಮ್ಮ ಕಡಬ ಬ್ಲಾಕ್ನಲ್ಲಿ ಸುಮಾರು ನೂರ ಹನ್ನೆರಡು ನೂರ ನೂರ ಹನ್ನೆರಡು ಅಲ್ವಾ ಬೂತ್, ನೂರ ಹನ್ನೆರಡು ಬೂತ್ಗಳಿವೆ. ನಾನು ಮುಂದಿನ ದಿವಸಗಳಲ್ಲಿ ಇಲ್ಲಿಗೆ ಬರಲಿಕ್ಕಿದ್ದೇನೆ. ನಾನು ಕಡಬ ಬ್ಲಾಕ್ನ ಅಧ್ಯಕ್ಷರ ಮುಖಾಂತರ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ. ನನಗೆ ಈ ನೂರ ಹನ್ನೆರಡು ಬ್ಲಾಕ್ನ ಯಾರು ಸಹ ಅಧ್ಯಕ್ಷರ ಸದಸ್ಯರನ್ನು ನಾನು ಖಂಡಿತವಾಗ್ಲೂ ಭೇಟಿ ಆಗ್ತೇನೆ. ನಾನು ಪ್ರತಿಯೊಬ್ಬರ ಮುಖ ಪರಿಚಯ ನನಗೆ ಬೇಕಾಗಿದೆ. ನಾನು ನಿಮ್ಮ ಹತ್ರ ಕೇಳ್ತಿರೋದಿಷ್ಟೇ, ವಿಶೇಷವಾಗಿ ಇನ್ನೊಮ್ಮೆ ಬ್ಲಾಕ್ ಅಧ್ಯಕ್ಷರ ಮುಖಾಂತರ ನಾನು ವಿನಂತಿಸಿಕೊಳ್ತಾ ಇದ್ದೇನೆ, ಈ ಒಂದು ಪ್ರತಿಯೊಂದು ಬೂತ್ನಲ್ಲಿ ಕನಿಷ್ಠ ಹತ್ತು ಪ ಹತ್ತು ಮಹಿಳೆಯರನ್ನು ತಾವು ನೇಮಕ ಮಾಡಿಕೊಳ್ಬೇಕು. ಯಾಕೆ ಅಂತ ಕೇಳಿದರೆ, ಇವತ್ತು ಈ ನಮ್ಮ ಗ್ಯಾರಂಟಿ ಯೋಜನೆಯ ಸೌಭಾಗ್ಯ ಸಿಗ್ತಿರೋದು ಹೆಚ್ಚಿನಾಗಿ ಮಹಿಳೆಯರಿಗೆ. ಅದನ್ನು ಆ ಒಂದು ಮಹಿಳೆ ಇನ್ನೊಂದು ಮನೆಗೆ ಹೋಗಿ ಮಹಿಳೆಗೆ ಹೇಳುವಾಗ ಅದನ್ನು ನಂಬ್ತಾರೆ. ಅದು ಅವರ ವಿಚಾರಗಳು ಅವರಿಗೆ ಇನ್ನೂ ವಿನಿಯೋಗ ಆಗುತ್ತೆ, ಅವರಿಗೆ ಕೂಡ ಸಿಕ್ಕಿರ್ತದೆ. ಅದರಿಂದ ಅವರು ಖಂಡಿತವಾಗಿಯೂ ನಮ್ಮ ಪರವಾಗಿ ಅವರು ಇರ್ತಾರೆ ಅನ್ನೋದರಲ್ಲಿ ಸಂಶಯ ಇಲ್ಲ. ಇದನ್ನು ನಾವು ಉಪಯೋಗಿಸ್ಕೊಳ್ಬೇಕಷ್ಟೇ. ನಾವು ಕಾಂಗ್ರೆಸ್ ಪಕ್ಷದವರು ಮಾರ್ಕೆಟಿಂಗ್ನಲ್ಲಿ ಭಾರಿ ಹಿಂದೆ, ಕೆಲಸ ನಾವು ಮಾಡ್ತೇವೆ ಎಲ್ಲದು. ಆದರೆ ಬೇರೆಯವರು ಸುಳ್ಳು ವಿಚಾರಗಳನ್ನು ಇಟ್ಕೊಂಡೇ ಹೋಗಿ ಮಾರ್ಕೆಟಿಂಗ್ ಜೋರ್ನಲ್ಲಿ ಮಾಡ್ತಾರೆ. ಇದು ಇನ್ನೂ ಸಾಧ್ಯ ಆಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ, ನಾವು ದೈವ ದೇವರುಗಳ ನೆಲೆಬೀಡು ನಮ್ಮ ತುಳುನಾಡು. ಇಲ್ಲಿ ಯಾವುದು ಆಟ ಸ್ವಲ್ಪ ಸಮಯ ನಡೆಯುತ್ತೆ, ನಂತರ ಇದು ತನ್ನಷ್ಟಕ್ಕೆ ಇದು ಬದಲಾವಣೆಯ ಯುಗ ಈಗ ಆರಂಭವಾಗಲಿಕ್ಕಿದೆ. ಅದು ಇದೇ ಬರುವ ಲೋಕಸಭಾ ಚುನಾವಣೆಯಲ್ಲಿ ಇದು ಆರಂಭ ಆಗುತ್ತೆ. ಬದಲಾವಣೆಯ ಗಾಳಿ ಬೀಸಿದೆ. ಕಾಂಗ್ರೆಸ್ ಪಕ್ಷ ಇಲ್ಲಿ ಅತ್ಯಧಿಕ ಬಹುಮತದಿಂದ ವಿಜಯಗೊಳಿಸೋಕ್ಕಾಗುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ಚುನಾವಣೆಗೆ ನಿಂತಿರುವುದು ಪದ್ಮರಾಜ್ ಅಂತ ಯಾವತ್ತೂ ಎಣಿಸಬೇಡಿ. ನೀವು ಪ್ರತಿಯೊಬ್ಬರು ಇಲ್ಲಿ ನಾಳೆ ನಾವು ಗೆಲ್ಲು ನಾವು ಗೆದ್ದಿದ್ದೇವೆ ಅಂತ ಆದ್ರೆ ಇದು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಗೆಲುವು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ.
ಅದರ ಒಟ್ಟಿಗೆ ಕಾರ್ಯಕರ್ತರಲ್ಲಿ ನಾನು ವಿನಮ್ರವಾಗಿ ವಿನಂತಿಸ್ತಿದ್ದೇನೆ, ಸಮಯ ಸ್ವಲ್ಪ ಇದೆ, ತಾವುಗಳು ಒಂದು ಮನುಷ್ಯನಿಗೆ ಐದರಿಂದ ಆರು ಗಂಟೆ ನಿದ್ದೆ ಕಂಟೆ ನಿಜವಾಗ್ಲೂ ಬೇಕು ಅಂತ. ಆದರೆ ಒಂದು ಇಪ್ಪತ್ತು ಇಪ್ಪತ್ತೊಂದು ದಿವಸ ಒಂದು ಮೂರರಿಂದ ನಾಲ್ಕು ಗಂಟೆ ನಿದ್ದೆ ಮಾಡಿದರೂ ಕೂಡ ಏನು ಯಾವ ರೀತಿಯ ತೊಂದರೆಗಳು ಕೂಡ ಆಗುದಿಲ್ಲ. ನೀವು ಪದ್ಮರಾಜ್ಗೋಸ್ಕರ ಈ ಒಂದು ಕೆ ಇಪ್ಪತ್ತೊಂದು ದಿವಸಗಳಲ್ಲಿ ಎರಡು ಮೂರು ಗಂಟೆ ನಿದ್ದೆಯನ್ನು ಕಡಿಮೆ ಮಾಡಿ ನೀವು ಪಕ್ಷದ ಗೆಲುವಿಗಾಗಿ ದುಡಿದ್ರು ಅಂತ ಹೇಳಿದರೆ, ಪದ್ಮರಾಜ್ ನಾಳೆ ಆಯ್ಕೆಯಾಗಿ ಬಂದರೆ ನಿಮ್ಮನ್ನು ಐದು ವರ್ಷಗಳಲ್ಲಿ ನಿಮ್ಮನ್ನು ಒಳ್ಳೆಯ ರೀತಿಯಲ್ಲಿ ಮಲಗಿ ಮಲಗಲಿಕ್ಕೆ ಅವಕಾಶ ಮಾಡಿ ನಿಮ್ಮ ಪರವಾಗಿ ಸಂಸತ್ನಲ್ಲಿ ದನಿ ಎತ್ತಿ ನಿಲ್ತೇನೆ ಅನ್ನೋಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ. ಅದರ ಒಟ್ಟಿಗೆ ಇವತ್ತು ಬಿ ಜೆ ಪಿಯವರಿಗೆ ಸೋಲಿನ ಒಂದು ಭೀತಿ ಈಗಾಗಲೇ ಉಂಟಾಗಿದೆ. ಅವರು ನಿರೀಕ್ಷಿಸಿರಲಿಲ್ಲ ಯಾವ ರೀತಿಯಲ್ಲಿ ಇದು ವರ್ಕೌಟ್ ಆಗ್ತಾ ಇದೆ ಅನ್ನುವಂಥದ್ದು, ಕಾಂಗ್ರೆಸ್ನ ಗಾಳಿ ಯಾವ ರೀತಿ ಬೀಸ್ತಿದೆ ಅನ್ನೋದನ್ನು ಅವರು ನಿರೀಕ್ಷೆ ಮಾಡಿರಲಿಲ್ಲ. ಈಗಾಗಲೇ ಅಪಪ್ರಚಾರಕ್ಕೆ ಶುರುವಾಗಿದೆ. ಅವರು ಹಿಂದೆ ಕೂಡ ಚುನಾವಣೆಯಲ್ಲಿ ಗೆದ್ದದ್ದು ಅಪಪ್ರಚಾರದಿಂದಲೇ. ಈಗಾಗಲೇ ಅಪಪ್ರಚಾರಗಳನ್ನು ಆರಂಭ ಮಾಡಿದ್ದಾರೆ. ಈ ಹೊತ್ತಿನಲ್ಲಿ ನನ್ನನ್ನು ಪ್ರತಿನಿಧಿಸುವಂಥ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೇನೆ, ನೀವು ಪ್ರತಿಯೊಂದು ಮನೆಗೆ ಹೋಗ್ತಾ ಇದ್ದೀರಿ, ಪದ್ಮರಾಜ್ ಈ ಹಿಂದೆಯೂ ಯಾರೂ ತಲೆ ತಗ್ಗಿಸುವಂಥ ಕೆಲಸಗಳನ್ನು ಮಾಡಿಲ್ಲ, ಇನ್ನು ಮುಂದೆಯೂ ಕೂಡ ಪಕ್ಷದ ನಾಯಕರು ಅಥವಾ ನಮ್ಮ ಕಾರ್ಯಕರ್ತರು ತಲೆ ತಗ್ಗಿಸುವಂಥ ಕೆಲಸ ಯಾವತ್ತೂ ಮಾಡುವುದಿಲ್ಲ. ನೀವು ತಲೆ ಎತ್ತಿ ನಡೆಯುವಂಥ ಕೆಲಸವನ್ನು ಮಾಡಲಿಕ್ಕೆ ಪದ್ಮರಾಜ್ ಕಟಿಬದ್ಧನಾಗಿದ್ದೇನೆ ಅಂತ ಹೇಳುವ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ. ಕೊನೆಯದಾಗಿ ನಮ್ಮ ಮುಂದಿನ ಯೋಜನೆಗಳು ಏನು ಅಂತ ಕೇಳಿದರೆ ನಮಗೆಲ್ಲರಿಗೂ ಗೊತ್ತುಂಟು, ನಮ್ಮ ಜಿಲ್ಲೆ ಸಾಮರಸ್ಯದ ಗತವೈಭವವಾಗಿ ಕಾಣ್ತಿದ್ದಂಥ ಈ ಜಿಲ್ಲೆಯಲ್ಲಿ ಈ ಸಾಮರಸ್ಯದ ಗತವೈಭವಕ್ಕೆ ಒಂದು ದೊಡ್ಡದಾದ ಪೆಟ್ಟನ್ನು ಕೊಟ್ಟರು. ಆದ್ರಿಂದ ಈ ಜಿಲ್ಲೆಯ ಅಭಿವೃದ್ಧಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದಲೇ ಕೊನೆಗೊಂಡಿದೆ. ಇದನ್ನು ನಾವು ಮರುಸ್ಥಾಪಿಸಬೇಕು. ಆ ಮುಖಾಂತರ ಇವತ್ತು ನಮ್ಮಲ್ಲಿ ಯಾವುದೇ ಒಂದು ಕಂಪನಿಗಳು ಅಥವಾ ಇನ್ವೆಸ್ಟ್ಮೆಂಟ್ಗಳು ಇಲ್ಲಿಗೆ ಬರಲಿಕ್ಕೆ ಕೇಳ್ತಾ ಇಲ್ಲ. ಅದು ಯಾಕೆ ಅಂತ ಕೇಳಿದರೆ ಇದು ಒಂದು ಕೋಮು ಸೂಕ್ಷ್ಮ ಪ್ರದೇಶ ಅನ್ನುವಂಥ ಟ್ಯಾಗ್ ಒಂದು ನಮ್ಮಲ್ಲಿ ಬಿದ್ದಿದೆ. ಇದನ್ನು ಹೊರಗಡೆ ತೆಗೆದು ನಮ್ಮಲ್ಲಿ ಇಂಡಸ್ಟ್ರೀಸ್ಗಳು ಬರಬೇಕು, ಬೇರೆ ಬೇರೆ ಯೋಜನೆಗಳು ಬರಬೇಕು, ಇನ್ವೆಸ್ಟ್ಮೆಂಟ್ಗಳು ಇಲ್ಲಿಗೆ ಬರುವ ಹಾಗೆ ನಾವು ಮಾಡಬೇಕಾಗಿದ್ದು ಇದು ನಮ್ಮ ಮೊದಲ ಪ್ರಾಶಸ್ತ್ಯ. ಆ ಮುಖಾಂತರ ಇಲ್ಲಿಗೆ ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂಥದ್ದು. ಇವತ್ತು ಅಪ್ಪ ಅಮ್ಮಂದಿರು ಇಲ್ಲಿಯ ನಮ್ಮ ಅವರ ಮಕ್ಕಳಿಗೆ ಒಳ್ಳೆಯ ರೀತಿಯ ವಿದ್ಯಾಭ್ಯಾಸಗಳನ್ನು ಕೊಡ್ತಾರೆ. ಯಾವ ಕಾರಣದಿಂದ ಅಂತ ಕೇಳಿದರೆ ಅವರಿಗೆ ವಿದ್ಯಾಭ್ಯಾಸ ಇಲ್ಲದಿದ್ದರೂ ಕೂಡ ನಮ್ಮ ಮಕ್ಕಳು ಒಳ್ಳೆಯ ಉದ್ಯೋಗವನ್ನು ಆರಿಸಿಕೊಂಡು ಮುಂದೆ ನಮ್ಮನ್ನು ಒಳ್ಳೆಯ ರೀತಿಯಲ್ಲಿ ನೋಡ್ಕೊಳ್ತಾರೆ ಅನ್ನುವಂಥದ್ದು. ಆದರೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಏನು ನಾವು ಹೇಳ್ತೇವೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ಸ್ ಎಲ್ಲ ಇರುವಂಥ ಸಿಟಿ ಇಲ್ಲಿ. ಆದರೆ ಇದಕ್ಕೆ ಅನುಗುಣವಾಗಿ ನಾವು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೇವೆ ಅಂತ ಕೇಳಿದರೆ ಖಂಡಿತವಾಗ್ಲೂ ಇಲ್ಲ.
ಅದರಿಂದ ಇದನ್ನು ಅವ ಅಭಿವೃದ್ಧಿಗೊಳಿಸುವಂಥ ವಿಪುಲ ಅವಕಾಶಗಳು ನಮ್ಮಲ್ಲಿದೆ. ಟೂರಿಸಮನ್ನು ಡೆವಲಪ್ಮೆಂಟ್ ಮಾಡುವಂತ ಇದೆ. ಅದು ಮೆಡಿಕಲ್ ಟೂರಿಸಮ್ ಇರ್ಬೋದು, ಎಜುಕೇಷನ್ ಟೂರಿಸಮ್ ಇರ್ಬೋದು. ಮಂಗಳೂರಿನಂಥ ನಗರ ಇವತ್ತು ಎಂಟೂವರೆ ಒಂಬತ್ತು ಗಂಟೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಏನು ಕ್ಯಾಪಿಟಲ್ ಸಿಟಿ ಅಂತ ಹೇಳ್ತೇವೆ ಮಂಗಳೂರು ಅನ್ನುವಂಥದ್ದು ಎಂಟೂವರೆ ಒಂಬತ್ತು ಗಂಟೆಗೆ ಎಲ್ಲ ಮುಚ್ಚುವ ಹಾಗೆ ಆಗಬಾರ್ದು. ಇದು ಒಂದೂವರೆ ಎರಡು ಗಂಟೆ ತನಕ ಲವಲವಿಕೆಯಿಂದ ಕೂಡಿರಬೇಕಾದಂಥ ನಗರ ಆಗಬೇಕು. ಇದನ್ನು ನಾವು ಮಾಡಬೇಕು. ಇದಕ್ಕೆ ನಾವು ಕಟಿಬದ್ಧರಾಗಿ ಕೆಲಸ ಮಾಡುವ. ಅದರೊಟ್ಟಿಗೆ ಗ್ರಾಮೀಣ ಪ್ರದೇಶದ ಸಮಸ್ಯೆಗಳು, ನಾನು ಕೂಡ ಒಬ್ಬ ಗ್ರಾಮೀಣ ಪ್ರದೇಶದಿಂದ ಬಂದವನು. ಗ್ರಾ ಬಡತನ ಅಂದರೆ ಏನು ಅನ್ನೋದರ ಬಗ್ಗೆ ಒಳ್ಳೆಯ ಅರಿವಿದೆ, ಗ್ರಾಮೀಣ ಪ್ರದೇಶದ ಸಮಸ್ಯೆಗಳ ಬಗ್ಗೆ ಅರಿವಿದೆ. ವಿಶೇಷವಾಗಿ ಸುಳ್ಯದ ಬಗ್ಗೆ ಏನು ನಾವು ಒಂದು ಕೃಷಿ ಪ್ರಧಾನವಾದಂಥ ಈ ಪ್ರದೇಶದಲ್ಲಿ ಇವತ್ತು ಅಡಿಕೆ ರೋ ಅಡಿಕೆಯ ಬೆಲೆ ಇವತ್ತು ಯಾಕೆ ಕೆಳಗಡೆ ಬರ್ತಾ ಇದೆ, ಇದರ ಬಗ್ಗೆ ಚಿಂತನೆ ಯೋಚನೆಗಳನ್ನು ನಾವು ಮಾಡಿದ್ದೇವೆ. ಕೇಂದ್ರ ಸರ್ಕಾರದ ತಪ್ಪು ನೀತಿಗಳಿಂದ ಇವತ್ತು ಅಡಿಕೆಗಳನ್ನು ಆಮದು ಮಾಡಿಕೊಳ್ಳುತ್ತಿರುವಂಥದ್ದು, ಇದನ್ನು ನಾವು ಪ್ರಶ್ನಿಸಬೇಕಾದಂಥ ಅಗತ್ಯ ಇದೆ. ಸಂಸತ್ನಲ್ಲಿ ಧ್ವನಿ ಎತ್ತಬೇಕಾದಂಥ ಅಗತ್ಯ ಇದೆ. ಅದರೊಟ್ಟಿಗೆ ಈ ಅಡಿಕೆ ಅಥವಾ ಬೇರೆ ಬೇರೆ ಕೃಷಿಯ ರೋಗಗಳಿಗೆ ಸಂಬಂಧಪಟ್ಟಂಥ ಒಂದು ಸಂಶೋಧನಾ ಕೇಂದ್ರ ಈ ಒಂದು ಬೆಳ್ತಂಗಡಿ, ಪುತ್ತೂರು ಹಾಗೂ ಸುಳ್ಯದ ಇದರಲ್ಲಿ ಎಲ್ಲಾದರೂ ಒಂದು ಆಗುವಂಥ ಅಗತ್ಯ ಇದೆ, ಅನಿವಾರ್ಯತೆ ಇದೆ. ಇದನ್ನು ನಾವು ಮಾಡಬೇಕು. ಅದರ ಒಟ್ಟಿಗೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಇವತ್ತು ರಸ್ತೆಗಳನ್ನು ವಿನಯ್ ಕುಮಾರ್ ಸೊರಕೆ ಸರ್ ಅವರು ಹೇಳಿದ್ರು, ಅವರು ರಸ್ತೆಗೆ ಒಂದು ಡಾಮರನ್ನು ಹಚ್ಚುವಂಥ ಕೆಲಸ ಬಿಟ್ಟರೆ ಬೇರೆ ಏನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಖಂಡಿತವಾಗ್ಲೂ ಸತ್ಯ. ಇವತ್ತು ಇಲ್ಲಿಯ ಪ್ರಜೆಗಳು, ನೀವು ಇಲ್ಲಿದ್ದೀರಿ, ಸುಳ್ಯದವರು, ಕಡಬದವರು ಇದ್ದೀರಿ, ನಿಮಗೆ ಮಾಣಿಯಿಂದ ಮಂಗಳೂರಿಗೆ ಹೋಗಬೇಕಾದ್ರೆ ನಿಮಗೆ ಯಾವ ರೀತಿ ಯೋಚನೆ ಆಗ್ತಾ ಇದೆ ಅಂತ, ನೀವು ಯಾವ ರೀತಿಯ ಒಂದು ಸಂಕಷ್ಟವನ್ನು ಅನುಭವಿಸ್ತಿದ್ದೀರಿ ಅಂತ ನೀವೇ ಕೇಳ್ಕೊಳ್ಳಿ. ಯಾಕೆಂದ್ರೆ ಪದ್ಮರಾಜ್ ಕಾರಲ್ಲಿ ಹೋಗ್ತಾನೆ, ಕಾರಲ್ಲಿ ಹೋಗ್ಬೇಕಾದ್ರೂ ಕೂಡ ನಾನು ಆ ಮಾಣಿಯಿಂದ ಬಂಟ್ವಾಳ ತನಕ ಬೇರೆ ರಸ್ತೆಯಲ್ಲಿ ಹೋಗ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಯಾಕೆಂದ್ರೆ ಅಲ್ಲಿ ನ ಹೋಗುವಾಗ ಬರುವಂಥ ಧೂಳು, ಚಿಕ್ಕ ಚಿಕ್ಕ ಕಲ್ಲುಗಳು ಕಾರಿಗೆ ಹೊಡೆಯುವಂಥದ್ದು, ಗ್ಲಾಸ್ ಹೊಡೆಯುವಂಥದ್ದು, ಇದು ಇವರು ಮಾಡಿದಂಥ ಆ ರಸ್ತೆಯ ಒಂದು ಯಾವ ರೀತಿಯ ಕೆಲಸ ನಡೀತಾ ಇದೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಷ್ಟೇ. ಇವತ್ತು ಆ ಒಂದು ರಸ್ತೆಯಲ್ಲಿ ಗಂಡ ಹೆಂಡತಿ ಚಿಕ್ಕ ಮಗುಗಳನ್ನು ಕೂರಿಸ್ಕೊಂಡು ಹೋಗ್ತಾರೆ. ಇವರಿಗೆ ಯಾವ ರೀತಿಯ ಕಾಯಿಲೆಗಳು ಬರಲಿಕ್ಕೆ ಸಾಧ್ಯತೆ, ಡಸ್ಟ್ ಅಲರ್ಜಿ, ಅಪಘಾತ ಆಗುವಂಥದ್ದು, ಎಷ್ಟು ಜೀವಗಳು ಹೋದ್ರು, ಇದಕ್ಕೆಲ್ಲ ನೀವು ಕಾರಣ ಅಲ್ವಾ, ನೀವು ಮನುಷ್ಯರಲ್ವಾ, ಇದು ನಿಮಗೆಲ್ಲ ಕಾಣ್ತಾ ಇಲ್ವಾ ಅಂತಂದನ್ನು ನಾನು ಅವರಲ್ಲಿ, ವಿರೋಧ ಪಕ್ಷದವರಲ್ಲಿ ಕೇಳಲಿಕ್ಕೆ ಇಚ್ಛಿಸ್ತೇನೆ. ಬಂಧುಗಳೇ, ಇದನ್ನೆಲ್ಲ ಸರಿಪಡಿಸುವಂಥ ಕೆಲಸಗಳನ್ನು ನಾವು ಮುಂದಿನ ದಿವಸಗಳಲ್ಲಿ ಮಾಡುವ. ಏನಿದ್ರು ಹಿಂದೂ ಧರ್ಮದ ಜ್ಞಾನ, ಬೌದ್ಧ ಧರ್ಮದ ಕರುಣೆ, ಕ್ರೈಸ್ತ ಧರ್ಮದ ಪ್ರೀತಿ, ಅದರ ಒಟ್ಟಿಗೆ ಮೊಹಮ್ಮದ್ ಪೈಗಂಬರ್ರ ಸಹೋದರತ್ವವನ್ನು ಮೈಗೆ ನಮ್ಮ ಕ ಜೀವನದಲ್ಲಿ ಅಳವಡಿಸಿಕೊಂಡು ಒಂದು ಉತ್ತಮ ಸತ್ಪ್ರಜೆಯಾಗಿ ಈ ಬಲಿಷ್ಠ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಕಟ್ಟಿ ಮುಂದೆ ಬಲಿಷ್ಠ ಸದೃಢ ಭಾರತವನ್ನು ನಾವು ಕಟ್ಟುವಂಥ ಮಾತನ್ನು ಹೇಳುತ್ತಾ ಈ ನನ್ನ ಒಂದು ನಾಮಪತ್ರವನ್ನು ಇದೇ ಮೂರನೇ ತಾರೀಕಿಗೆ, ನಾಡಿದ್ದು ಬುಧವಾರ ಮೂರನೇ ತಾರೀಕಿಗೆ ಒಂಬತ್ತುವರೆ ಗಂಟೆಗೆ ಈ ನಾಮಪತ್ರದ ಒಂದು ಮೆರವಣಿಗೆಯೊಂದಿಗೆ ನಾವು ಹೋಗಿ ಸಲ್ಲಿಸಲಿಕ್ಕಿದ್ದೇವೆ. ಇದರಲ್ಲಿ ಎಲ್ಲ ಪಕ್ಷದ ಕಾರ್ಯಕರ್ತರು ಅವತ್ತು ಬಂದು ಭಾಗವಹಿಸಬೇಕು ಅಂತ ಹೇಳಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನೊಂದು ವಿಚಾರ ನಾನು ಹೇಳಬೇಕು ಅಂತಂತ ಹೇಳಿದರೆ, ನಮ್ಮ ಅಧ್ಯಕ್ಷರಿಗೆ ಬಂದರು, ಒಂದು ಬೇರೆ ಏನೋ ಒಂದು ಅನಿವಾರ್ಯ ಕಾರಣಗಳಿಂದ ಹೊರಗಡೆ ಹೋಗಬೇಕಾಯಿತು.
ಪಕ್ಷದ ಕಾರ್ಯಕರ್ತರಲ್ಲಿ ಪ್ರತಿಯೊಬ್ಬರಲ್ಲಿ ನಾನು ಕೈ ಜೋಡಿಸಿ ಕೇಳ್ಕೊಳ್ತಿದ್ದೇನೆ, ನಮ್ಮಲ್ಲಿ ವಿನಯತೆ, ಸಹನೆ, ತಾಳ್ಮೆ ಇಟ್ಕೊಳ್ಳಿ. ಈ ವಿನಯತೆ, ಸಹನೆ, ತಾಳ್ಮೆ ನಾವು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಏನನ್ನೂ ಕೂಡ ನಾವು ಸಾಧಿಸಲಿಕ್ಕೆ ಸಾಧ್ಯವಿದೆ. ಕೆಲವೊಮ್ಮೆ ನಾವು ತೀರಾ ಒಂದು ವೇಗವಾಗಿ ನಾವು ಸಿಟ್ಟಿಗೆ ಬರುವಂಥದ್ದು, ಇದರಿಂದ ನಾವು ಏನನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಯಾವುದೇ ಮನುಷ್ಯ ಯಾವತ್ತೂ ಕೂಡ ಪರಿಪೂರ್ಣನಾಗುವುದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವನು ಪರಿಪೂರ್ಣ ಅಂತ ಹೇಳಿದರೆ ಅವತ್ತು ಅವನ ಅವನತಿ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದರಲ್ಲಿ ಕೂಡ ಏನಾದರೂ ಚಿಕ್ಕ ತಪ್ಪುಗಳಾಗ್ತಾ ಆಗುತ್ತೆ. ಅದನ್ನು ನಾವು ಒಟ್ಟಿಗೆ ಕೂತ್ಕೊಂಡು ಸಂಯಮದಿಂದ ಮಾತನಾಡಿ ಇದನ್ನು ಸರಿಪಡಿಸಿಕೊಂಡು ಹೋಗಬೇಕೇ ಹೊರತು ನಾವು ಇದನ್ನು ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಕೋಪದಲ್ಲಿ ನಾವು ತೆಗೆದುಕೊಂಡು ಹೋದರೆ ಈ ಯಾವುದೇ ನಮ್ಮ ಕೆಲಸಗಳು ಇದು ಮುಂದಕ್ಕೆ ಸಾಗೋದಿಲ್ಲ ಅನ್ನೋಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ಏನು ಇದು ಒಂದು ಇಲ್ಲಿ ಹೊರಗಡೆ ಒಂದು ಸೀನ್ ಆಯಿತು, ಇದೆಲ್ಲ ಸರ್ವೇ ಸಾಮಾನ್ಯ. ಆದರೆ ನಮ್ಮ ಕಾರ್ಯಕರ್ತರಲ್ಲಿ ಸಹನೆ, ತಾಳ್ಮೆ, ವಿನಯ ಇಟ್ಕೊಂಡಿರಿ. ಇದು ಇವತ್ತಿನ ಇದಕ್ಕೆಲ್ಲ ಮುಂದೆ ತಮ್ಮ ಜೀವನದಲ್ಲೂ ಕೂಡ ನಮಗೆ ಮುಂದೆ ಬರಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಕಾಂಗ್ರೆಸ್.